ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಕಿರುವ ಎಲ್ಲ ವರದಿಗಳ ವಿಡಿಯೋಗಳನ್ನು ನೋಡಬೇಕಾದ್ರೆ ಆಲ್ ಬಟನ್ ಕಮ್ ಕಡ್ಡಾಯವಾಗಿ ಪ್ರೆಸ್ ಮಾಡಿ ಆ, ಹಾಕಿರುವ ವಿಡಿಯೋಗಳನ್ನು ಗಮನಿಸ್ಬೋದು. ಬಂಧುಗಳೇ, ಆ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ, Shri Sai International Charitable Trust Bengaluru ಹಾಗೂ ಜಿಲ್ಲಾ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಇವರ ಸಹಯೋಗದಲ್ಲಿ ಇಂದು ದಿನಾಂಕ ಇಪ್ಪತ್ತ ಎಂಟು ಆ, ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾಗರಿಕರಿಗೆ ಅಗತ್ಯ ಮೌಲ್ಯಮಾಪನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರವು ಶ್ರೀ ವಾಸವಿ ಜೀವನ ಸಂಧ್ಯಾ ಟ್ರಸ್ಟ್ ವೃದ್ಧಾಶ್ರಮ ಗೌರಿಬಿದನೂರು ಮತ್ತು ಇಪ್ಪತ್ತೈದು ಜನ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿಗಳು ಅವಶ್ಯಕತೆ ಇದ್ದು, ಹಿರಿಯ ನಾಗರಿಕರ ಗುರುತಿನ ಚೀಟಿಯನ್ನು ಪಡೆಯಲು ಮೊದಲ ಸೇವಾ ಸಿಂಧು ಮೂಲಕ ಐದು ಜನ ಹಿರಿಯ ನಾಗರಿಕರಿಗೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಲಾಯಿತು. ಇನ್ನು ಉಳಿದ ಇಪ್ಪತ್ತು ಜನರ ಹಿರಿಯ ನಾಗರಿಕರ ಅರ್ಜಿಯನ್ನು ಕೇಂದ್ರದಲ್ಲಿ ಆನ್ಲೈನ್ ಮೂಲಕ ಸಲ್ಲಿಸಲಾಗುವುದೆಂದು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿ ಮಾತನಾಡಿ, ಹಿರಿಯ ನಾಗರಿಕ ಗುರುತಿನ ಚೀಟಿ ಸೌಲಭ್ಯಗಳ ಬಗ್ಗೆ ಹಾಗೂ D D R C ಕೇಂದ್ರದಲ್ಲಿ ವಿಶೇಷ ಚೇತನರಿಗೆ ಒದಗಿಸುತ್ತಿರುವ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ, ಜೊತೆಗೆ ಹಿರಿಯ ನಾಗರಿಕರ ಗುರುತಿನ ಚೀಟಿಗಳನ್ನು ಶೀಘ್ರದಲ್ಲಿ ವಿತರಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಾಸವಿ ಜೀವನ ಸಂಧ್ಯಾ ಟ್ರಸ್ಟ್ನ ಸಂಸ್ಥಾಪಕರು ನೋಡಲ್ ಅಧಿಕಾರಿ ಗಣೇಶ್, ಆ, ಜಿಲ್ಲಾ ಹಿರಿಯ ಸ್- ಸ್- ನಾಗರಿಕರ ಸಹಾಯವಾಣಿ ಕೇಂದ್ರ ಜಿಲ್ಲಾ ಸಂಯೋಜಕಿಯರು ಶ್ರೀನಿವಾಸ್, D D R C ಸಿಬ್ಬಂದಿ ಚಂದ್ರು ಹಾಗೂ ಅನಿಲ್ ಹಾಗೂ ಹಿರಿಯ ನಾಗರಿಕರು ಹಾಜರಿದ್ದರು. ಈ ಒಂದು D D R C ಕೇಂದ್ರದಿಂದ ಆ, ಮಾಡಿರುವ ಕೆಲಸ ಏನಂತಂದರೆ, ತಮಗೆ ತಿಳಿಸ್ ತಿಳಿಯಪಡಿಸೋದಂದರೆ, ಹಿರಿಯ ನಾಗರಿಕರ ಒಂದು ಆ, ಗುರುತಿನ ಚೀಟಿಯನ್ನು ಹಿರಿಯ ನಾಗರಿಕರ ಕೇಂದ್ರ ಅಂದರೆ ಅಲ್ಲಿ ಸೇವಾ ಸಂಧ್ಯಾ ಟ್ರಸ್ಟ್ ವೃದ್ಧ ವೃದ್ಧಾಶ್ರಮ ಇರ್ತದಲ್ಲ, ಆ ವೃದ್ಧಾಶ್ರಮಗಳಲ್ಲಿ, ಅಂದರೆ ಎಲ್ಲೇ ವೃದ್ಧಾಶ್ರಮ ಇರಲಿ, ವೃದ್ಧಾಶ್ರಮದ ಸ್ಥಳಕ್ಕೆ ಹೋಗಿ, ಅಂದರೆ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ಆ, ಪಡಿಬೇಕಾದ್ರೆ ಅನೇಕ ಹಿರಿಯರು ಬೇರೆ ಬೇರೆ ಗುರುತಿನ ಚೀಟಿ ಕೊಡ್ತಕ್ಕಂಥ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಅಲೆದಾಡೋದನ್ನು ತಪ್ಪಿಸಲು ಮತ್ತು ಆ ಒಂದು ಅವಕಾಶ ಅವರಿಗೆ ಮಾಡಿಕೊಡದೆ, ಅಂದರೆ ಅಲೆದಾಡುವಂಥ ಕೆಲಸಕ್ಕೆ ಅವರಿಗೆ ಹಚ್ಚದೇ ಆ ವೃದ್ಧಾಶ್ರಮ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ, ಅಂದರೆ ಶ್ರೀ ವಾಸವಿ ಜೀವನ್ ಸಂಧ್ಯಾ ಟ್ರಸ್ಟ್ ಅಂತಕ್ಕಂಥ ಗೌರಿಬಿದನೂರದಲ್ಲಿ ಇರ್ತಕ್ಕಂಥ ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಇಪ್ಪತ್ತೈದು ಐದು ಜನ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ಸ್ಥಳದಲ್ಲಿಯೇ ಕೊಟ್ಟು, ಇನ್ನು ಐದು ಜನ ಹಿರಿಯರಿಗೆ ಏನು ಏನಕ್ಕೆ ಏನಂದರೆ ಅವರ D D R C ಕೇಂದ್ರದಲ್ಲಿ ಆಮೇಲೆ ವಿತರಿಸಲಾಗುವುದು ಮತ್ತು ಇಪ್ಪತ್ತು ಜನ ಹಿರಿಯ ನಾಗರಿಕರಿಗೆ ಅರ್ಜಿಗಳನ್ನು ಆ ಕೇಂದ್ರದ ಅಂದರೆ D D R C ಕೇಂದ್ರದ ಆನ್ಲೈನ್ನಲ್ಲಿ ಹಾಕಲಾಗುವುದು ಅಂಥೇಳಿ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಸಹಿತ ಭರವಸೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮ ಅಂದರೆ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ಕೊಡ್ತಕ್ಕಂಥ ಸ್ಥಳದಲ್ಲಿ ಅಂದರೆ ವೃದ್ಧಾಶ್ರಮಗಳಲ್ಲಿಯೇ ಕೊಡ್ತಕ್ಕಂಥ ಕೆಲಸ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ನ D D R C ಕೇಂದ್ರ ಮಾಡ್ತಾ ಇರೋದನ್ನು ನಾವು ಇಲ್ಲಿ ವರದಿಯೆಲ್ಲ ಕಾಣ್ಬೋದು. ಇದೇ ರೀತಿ ರಾಜ್ಯದ ಎಲ್ಲೇ ವೃದ್ಧಾಶ್ರಮಗಳಿರಲಿ, ಆ ವೃದ್ಧಾಶ್ರಮಗಳಲ್ಲಿ ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ ಪಡಿಬೇಕಾದ್ರೆ, ಅಲಿದಾಡೋದನ್ನು ತಪ್ಪಿಸ್ಬೇಕಾದ್ರೆ ಅಲ್ಲಿ ವೃದ್ಧಾಶ್ರಮಕ್ಕೆ ಹೋಗಿ ಈ D D R C ಕೇಂದ್ರಗಳು, ಆ ಜಿಲ್ಲಾ ಮಟ್ಟದ D D R C ಕೇಂದ್ರಗಳು ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು ಅಂದರೆ ಡಿಸ್ಟಿಕ್ ಡಿಸೇಬಲ್ಡ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತೇಳಿ ಇಂಗ್ಲೀಷ್ನಾಗ ಹೇಳ್ತಾರೆ ಮತ್ತು ಕನ್ನಡದಲ್ಲಿ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ ಅಂತಕ್ಕಂಥ ಏನು ಕೇಂದ್ರಗಳಿರ್ತಾವೆ, ಆ ಕೇಂದ್ರದ ಕೆಲಸ ಈ ಒಂದು ಉತ್ತಮ ಕೆಲಸವನ್ನು ಪ್ರತಿ ಜಿಲ್ಲೆಯ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ D D R C ಕೇಂದ್ರಗಳು ಮಾಡಿದ್ರೆ ಹಿರಿಯ ನಾಗರಿಕರಿಗೆ ಭಾಳ ಸಹಾಯ ಆಗ್ತದೆ ಅಂತ ಹೇಳಿ ಈ ಒಂದು ವರದಿಯನ್ನು ನೋಡಲ್ ಅಧಿಕಾರಿ ಅಂದರೆ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ನ D D R C nodal ಅಧಿಕಾರಿಯಾದಂಥ ಗಣೇಶ್ ಆರ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ, ಮುಂದಿನ ದಿನ ಯಾವುದೇ ಒಂದು ವೃದ್ಧಾಶ್ರಮಗಳಲ್ಲಿ ಆ ವೃದ್ಧಾಶ್ರಮಗಳಲ್ಲಿ ಹೋಗಿ ಸ್ಥಳೀಯ ಜಿಲ್ಲಾ ಮಟ್ಟದ ಏನು D D R C ಕೇಂದ್ರಗಳಿರ್ತಾವಲ್ಲ, ಈ ಒಂದು ಸೇವೆಯನ್ನು ಮಾಡಿದ್ರೆ ಹಿರಿಯ ನಾಗರಿಕರಿಗೆ ಬಹಳ ಸಹಾಯ ಆಗ್ತದೆ ಅಂಥೇಳಿ ಮತ್ತು ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ, ಹಿರಿಯ ನಾಗರಿಕರ ಗುರುತಿನ ಚೀಟಿ ಪಡೆಯಲು ಅವರಿಗೆ ತೊಂದರೆ ಆಗುವುದಿಲ್ಲ. ಅದಕ್ಕಾಗಿ ಇದೊಂದು ಸಹಾಯ ಪ್ರತಿ ಜಿಲ್ಲೆಯ ಜಿಲ್ಲಾ ಮಟ್ಟದ D D R C ಕೇಂದ್ರಗಳು ಮಾಡ್ಬೇಕಂತೇಳಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಮೂಲಕ ಮನವಿ ಮಾಡಿಕೊಂಡು, ಅಂದರೆ D D R C ಕೇಂದ್ರಗಳಿಗೆ ಮನವಿ ಮಾಡಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ರೀತಿ D D R ಸಿಗಳು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ಮ ಚಾನಲ್ ಮೂಲಕವೂ ಸಹಿತ ಅವರಿಗೆ ಅಭಿನಂದನೆ ಸಲ್ಲಿಸಿ ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.